ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇನ್ನು ಮಚ್ಚರ್ದಾನಿ ತೆಗ್ದಿಲ್ರಿ ಅವ್ರು. ಅವನು ಮೊಮ್ಮಗಳು ಮಕ್ಕೊಂಬಿಟ್ಟಾರೆ. ಎಚ್ಚರಾಗ್ಯಾರ, ಎಚ್ಚರಾಗಿ ಮಕ್ಕೊಂದಾರಂತ್ರಿ. ಇಲ್ಲಿ ಅರ್ಶಿ ಒಂದು ಅಡುಗೆ ರೆಡಿ ಹಾಕತ್ರಿ. ಚಪಾತಿ ಜಾಸ್ತಿ ನಾದ್ಬೇಕಿಲ್ಲ, ಚಪಾತಿ ಜಾಸ್ತಿ ನಾದ್ಬೇಕಿಲ್ಲ, ನಾದಿಟ್ಟೇನ?
ಹಾಂ, ಐತಿ.
ಹ್ಞೂ, ಮತ್ತೆ ಈಕಿ ಎರಡ ಮಾಡ್ಕೊಂಡು ಜೈನ್ ಅನ್ಸಿ ಹೋಗ್ಬಿಡ್ತಾಳ್ರಿ. ಅದಕ್ಕೆ ಕೇಳಿದೆ. ಅದು ಇದ್ರ ಪಲ್ಯ ಪನ್ನೀರ್ ಪಲ್ಯನ?
ಆಲೂಗಡ್ಡೆ ಮತ್ತು ಪನ್ನೀರ್ ಮಿಕ್ಸ್.
ಹಾಂ ನೋಡ್ರಿಪ್ಪ, ಆಲೂಗಡ್ಡೆ ಪನ್ನೀರ್ ಪಲ್ಯ ಮಾಡ್ಯಾಳ್ರಿ. ಅಷ್ಟು ಹಾಕ್ಬೇಕಿಲ್ಲ ಪನ್ನೀರ್?
ಅಷ್ಟೈತಿ ಮತ್ತೆ.
ಹಾಕಿದೇನು ಅಷ್ಟು? ಹ್ಞೂ, ಚಲೋ ಆಯ್ತು ಬಿಡು. ಕಟ್ಕೊಂಡು ಹೋಗ್ಬೇಕನ ಇಲ್ಲ ಉಂಡು ಹೋಗ್ಬೇಕು?
ಇಲ್ಲ, ಇಲ್ಲೇ ನಾಷ್ಟ ಮಾಡಿ.
ನಾಷ್ಟ ಮಾಡಿ ಹೋಗ್ಬೇಕನ? ಮಸ್ತ್ ಘಮ ಘಮನ ಆಗೈತೆ ನೋಡಿ ಅರ್ಶಿ. ನೋಡ್ರಿ, ಒಟ್ಟು ಬೆಳಿಗ್ಗೆ ಎದ್ದು ಏನಾರ ಒಂದು ಚಮತ್ಕಾರ ಮಾಡ್ಬಿಡ್ತಾಳ್ರಿ ಆಕಿ. ಚಪಾತಿ ಮಾಡಕತ್ತೀನಿ ಅನ್ನ ಹ್ಞೂ ಮಾಡಿ ಮಾಡುವ ಒಂದು ಎರಡು ಮಾಡಿ ಇಡುವ ಬರ್ತೀನಿ ಬಟ್ಟ ನಂಗೆ. ನಮ್ಮ ನಜ್ಮಾ ಬಂದ್ರಿ.
ಹ್ಮ್.
ಹಾಂ, ಇದು ಇದು ನಮ್ಮ ಕತಾರ್ ಮೇಡಮ್ ಅವ್ರು ಕೊಡ್ಸಿದ್ರ ಮೈನ ಚೆನ್ನಾಯ್ತಲ್ಲ.
ಹ್ಮ್ ಭಾರಿ ಐತ್ ಬಿಡು.
ಹ್ಞೂ, ನಿನ್ನ ಇದನ್ನು ತೊಗೊಂಬಂದೀನಿ, ಲೈನಿಂಗ್ ಅದು ತೊಗೊಂಬಂದೀನಮ್ಮ.
ಕಲರ್ ಮಸ್ತ್ ಐತ್ ನೋಡಿ ಇದು.
ಹ್ಞೂ, ಭಾಳ ಸೂಕ್ಷ್ಮ ಅದಾಳ ಹುಡುಗ ನಿನ್ನ ಮಗಳು, ಭಾಳ ಸೂಕ್ಷ್ಮ ಅದಾಳ ನಿನ್ನ ಮಗಳು.
पानी में देती.
ಅಯ್ಯ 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 ಅಯ್ಯ
ये तुम्हारा
ಸೋನಾ.
ये तुम्हारा भारी छोड़े दस दस रुपए मंगली ना का. हम्म सुना ना ले दादी पैसे दे दे मंगले जा.
ले ले.
हाँ नहीं माँ मैं लेकर केक खाता मैं मैं केक खाता.
ಏ ಅಮ್ಮ, ಹಳಸ್ಬೇಡ, ಕೊಟ್ಬಿಡ.
ले.
हाँ
काटनी उसमें मौज भी और चीट है.
कितनी बेरकी छोरी है.
हाँ, उसके अंदर की चीट भी मौज काटनी है.
क्यों काले देखो जा पाँच रुपए.
हाँ, हटो क्या क्या जी.
ये ये पूरे.
ಹ್ಞೂ, ಅರ್ಶಿಯ ಚಪಾತಿ ಹಿಟ್ಟು ಇಟ್ಟು ಹೋಗಿದ್ರಿ. ಆಕಿಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ನಾ ಈಗ ಮತ್ತೆ ಚಪಾತಿ ಮಾಡಾಕತ್ತೀರಿ. ನಮ್ಮ ನಜ್ಮರ್ ಕುಂದ್ರಿ ಬಾ ಅಂದ್ರೆ ಕುಂದ್ರಲಿಲ್ಲ ರೀ, ಹೋದ್ರು ಅವ್ರು. ಬರ್ತೀವಿ ತಡ್ರಿ ಮತ್ತೆ ಚಾಚಿ ಅಂತ ಹೇಳಂತ. ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತ್ರಿ. ನೋಡ್ರಿ ಪೈಲಿ, ನಾವು ಇಷ್ಟೆಲ್ಲ ಜ್ಯುವೆಲರಿ ತರಿಸೀವಿ. ಯಾವ ಫಂಕ್ಷನ್ ಐತೆ ಅಂತ ಹೇಳಂದು ನೀವು ಗೆಸ್ ಮಾಡ್ರಿ. ನೋಡ್ರಿ ಬೆಳೀರಿ.
ನೋಡಿಲ್ ಮಮ್ಮಿ,
ವಾವ್, ನೋಡ್ರಿ ಬಿಳಿ ನೋಡ್ರಿ.
ನೀವು ನೋಡಿ.
ಹಾಂ, ಆ ಎಷ್ಟು ಚಂದಲ್ಲ ಜುಮ್ಕಿ.
ಭಾರಿ ಅದಾವಲ್ಲ.
ಹಾಂ, ಮಸ್ತ್ ಅದ ನೋಡಿ ಜುಮ್ಕಿ. ಜುಮ್ಕಿ ಬಿಡಲ್ಲಿ ಎಷ್ಟು ಚಂದ ನೋಡ್ರಿ ಅವು. ಹ್ಞೂ, ಸೂಪರ್ ರೀಪ. ಅವು ಇವು ನಕ್ಲೇಸಿಗೆ ಹಾಕವು ಇವು. ಎಲ್ಲಿ ಜುಮ್ಕಿ ಉಂಡಲ್ ನೋಡ್ರಿ, ಮತ್ತಂತಾರೆ ಜುಮ್ಕಿ ಉಂಡಲ್. ವಾವ್, ಸೂಪರ್ ಅದ ನೋಡು. ತಡಿವ, ಚಪಾತಿ ತಗೊಬರಂತ ತಡಿ.
ಡಿಸೈನ್ ऐसा.
ವಾವ್, ಮಸ್ತ್ ಐತಲ್ಲ ರೀಪ ಇದು. ಹ್ಞೂ, ಸೂಪರ್.
ಅದು ಅದು ಹಾರ್ನಾನ? ಹಾಂ, ಕೊಳ್ಳಿಗೆ ಆಕೈತಲ್ಲ ಅದ ಅಂಥದ್ದು ಮಲ್ಲ.
ಇವತ್ತು ಬೆಳಗ್ಗೆರ ನೋಡೇನು ನಾನು. I ಸಣ್ಣ ಸಣ್ಣ ಭಾರಿ ಅದಾವಲ್ಲ.
ಬಿಡೋಲ್ಲ ನಾವು. ಅಯ್ಯ, ಎಷ್ಟು ಚಂದ ನೋಡವು. ಹ್ಞೂ
ವಾವ್, ಇದು ನೋಡಿಲಿ. ಐ ಕುತ್ತಿಗೆಗೆ ಬರ್ತಿದ್ದೀವಿ ಇದು.
ಬರಲ್ಲ ಅದಕ್ಕೆ, ಕೈಗೆ ಹಾಕೊಳ್ಳೋದನ ಮತ್ತದ.
ಏ ಇದು ಐತಲ್ಲ ಇಲ್ಲಿ,
ಹಾಂ, ಅದೈತಲ್ಲ, ಹೌದು ಹೌದು ಹೌದು. ಹಾಂ ಹಾಂ, ಚಂದ ಐತೆ ನಮ್ಮ.
ಮಸ್ತ್ ಐತಲ್ಲ ಅದ, ಚಂದ ಕಾಣ್ತೈತಿಲ್ಲ.
ಹ್ಞೂ ಹ್ಞೂ ಚಂದ ಐತಿ.
ಸೀರೆಯಾಗ ಭಾರಿ ಕಾಣ್ತೈತಿ ಮಮ್ಮಿದು.
ಹ್ಞೂ ಹತ್ತಿ ಅನ್ನೋದು, ಹತ್ತಿ ಆನಿ.
ಹ್ಞೂ
ಹಾಂ,
ನಡೀತೈತಿ ನಡೀತೈತಿ.
ನಡೀತೈತೆ.
ಅವ ಟ್ರೆಂಡಿಂಗ್ ಅದಾವ ಈಗ.
ಹೌದನ? ಹ್ಞೂ ಇದು ಹ್ಞೂ ರೇ ಸೌಂಡ್ ಕಡಿಮೆ ಇಡ್ರಿ ನೀವು. ಏನು ಮಾಡತ್ತೀವ್ರಿ ನಾವಿಲ್ಲಿ? ಹ್ಞೂ ನೋಡ್ರಿಪ್ಪ, ಸೂಪರ್ ಆಗೈತೆ ನೋಡ್ರಿ ಇದು.
दीदी तो प्रैंक तो करी थी पता तुम्हारे अम्मी साथ।
ಎಷ್ಟು ಚೆನ್ನಾಗೈತಲ್ಲ
ಹ್ಞೂ
ये दीदी चतराक पन्ने का प्रैंक करी
ನೋಡ್ರಿ.
ನೋಡ ಸಜ ಹುಡುಗರು ಹೇಳತ್ತಾರ ಪ್ರ್ಯಾಂಕ್ ಮಾಡಿ ಅಂತ ಹೇಳಿ.
ಹೌದು,
कल तो देखो।
ಮಸ್ತ್ ಅದ ಜುಮ್ಕಿ,
ಸರಿ, ಬೆಳಗ್ಗೆ ಬಿಡ್ರಿ. ಹ್ಞೂ ನೀವು ಚಂದ ನೋಡ ಜುಮ್ಕಿ. ಹ್ಞೂ ಮಸ್ತ್ ಅದ.
ಭಾರಿ ಅದಾವಲ್ಲ.
ಹ್ಞೂ ಮಸ್ತ್ ಅದ. ಅದೇನು ಬಿಡ್ವಲ್ಲ ನೀವು? ಹ್ಞೂ ಎಷ್ಟು ಚಂದ ಅಲ್ಲ ಇವು ಅಲ್ಲ, ಮಸ್ತ್ ಅದ ನೋಡಿ.
ಇದು ನೋಡಿ
ಹ್ಞೂ
ಚಂದ ಐತಲ್ಲ ಸರ ಅದ,
ಹ್ಞೂ ಹ್ಞೂ ಮಸ್ತ್ ಐತಿ, ಸೂಪರ್ ಐತಿ.
ಮಸ್ತ್ ಐತಲ್ಲ.
ಹ್ಞೂ
ಏನು ಇದು ಗ್ಯಾರಂಟಿ ಮಮ್ಮಿ,
ಗ್ಯಾರಂಟಿ. ಹಾಂ
ಅದು ಮಸ್ತ್ ಐತೆ ನೋಡಿ. ಪ್ಯಾಕಿಂಗ್ ನೋಡಿ ಎಷ್ಟು ಮಸ್ತ್ ಐತೆ,
ಹ್ಞೂ ವಾವ್, ಅಯ್ಯೇ ಹೌದಾ ಕೊಡೋದು ಸರಕ್ಕ ನೋಡ್ರಿಪ್ಪ, ಎಷ್ಟು ಚಂದ ಕಾಣಕೈತಿ. ಕೊಳ್ಳಿಗೆ ಹಚ್ಕೊಂಡು ನೋಡೋಣ, ಐದನ್ನ ಹಾಕೊಂಡು ಹಾಕೋಬೇಕ ನಾವು ಇವನ್ ಕೊಟ್ರಲ್ಲ. ಹ್ಞೂ ಹ್ಞೂ ನೋಡ್ರಿ,
ಚಂದ ಐತೆ. ಇಯರಿಂಗ್ಸ್ ಬಂದೈತಿ
ಅದ್ರ ಅದ್ರ ಕೂಡ ಇಡ್ಬೇಕು ನೋಡಿ ನೀನು. ಮತ್ತು ಅವೆಲ್ಲ ಚೇಂಜ್ ಚೇಂಜ್ ಮಾಡಿಡಿ. ಹ್ಞೂ ಅದನ ಅದಾವ ಇನ್ನು.
ತಡಿ ಅದಾವ ಇನ್ನ. ಇವ ಇವು ಕಿವ್ಯಾಗನು ಇಡ್ತಾನೆ ತಡಿ, ಇವಾಗ ಗೊತ್ತಾಗಲ್ಲ.
ಹ್ಞೂ ಇರ್ತಾವ, ಇರಲಿ ಇಡನಂತ ಅದ್ವಾ. ಇಟ್ಟು
मजे को लेना
ಇದು ಒಂದು ಹಾರ್ನ ಇದು. ಹ್ಞೂ ಕಿವಿಯಾಗಿ ನೋಡು, ಎಲ್ಲ ಗ್ಯಾರಂಟಿ ನೋಡ್ರಿಪ್ಪ, ಮಸ್ತ್ ಅದ ನೋಡ್ರಿ.
ಫುಲ್
ಹ್ಞೂ ನೋಡ್ರಿ,
पतंग
ವಾವ್, <laughs> ಇದು ಎಷ್ಟು ಐತೆ ನೋಡು, ಸೂಪರ್ ಐತೆ. ನಾವು ಕೊಳ್ಳಿಗೆ ಹಾಕ್ಬೇಕು ಮತ್ತು ಹಂಗೆ ಬರಂಗಿಲ್ಲ ಅದು. ಹಾಂ ಜಾನ ಹಂಗೆ ಹಾಕೊಳವು.
ಹಿಂಗ ಚಂದ ಆಕೈತೆ.
ಹಾಂ ಹಾಂ ಮಸ್ತ್ ಆಕೈತಿ.
ವಾ ಹೆವಿ ಅದಾವ.
ಹಾಂ
ಅದು
ಮಸ್ತ್ ಅದ ಬಿಡು. ನಮ್ಮ ಮೇಡಮ್ ಅವರು ಕಮೆಂಟ್ ಮಾಡ್ಯಾರಿ ಒಂದು, ನಮ್ಮ ಬೃಂದ ಮೇಡಮ್ ಅವ್ರಿ. ಇದು ಒಬ್ಬರು ಫ್ರಿಜ್ ತೊಗೊಂಡ್ರು, ಒಬ್ಬರು ಟಿ ವಿ ತೊಗೊಂಡ್ರು ಅಂತೂ ಇಂತೂ ನಾವು ಪರೋಕ್ಷವಾಗಿ ನಮ್ಮಿಂದ ಇದಾಗಕತೈತಿ, ಒಬ್ರಿಗೆ ಹೆಲ್ಪ್ ಆಗಕೈತೆ ಅಂತ. ಕರೇನಾ ಮೇಡಮ್, ಹೆಲ್ಪ್ ಆಗುತ್ತಾರಿಪ್ಪ, ನಿಜವಾಗ್ಲೂ ಹೇಳ್ತೀನಿ ರೀ. ನಿಮ್ಮಿಂದನೇ ನಾವು ರೀ, ನೀವಿಲ್ಲ ಅಂತ ಹೇಳಿದ್ರೆ ನಾವಿಲ್ಲ. ನಾನು ಪದೇ ಪದೇ ಹೇಳ್ತಿರ್ತೀನಿ ರೀ ಅದನ್ನು, ನಾನು ಮಾತಿಗೊಮ್ಮೆ ಹೇಳ್ತಿರ್ತೀನಿ ರೀ. ಯಾಕಂತ ಹೇಳಿದ್ರೆ ನೀವೇ ನಮಗೆ ದೇವ್ರಿಗೆ ದೇವ್ರುಗಳು ಇದ್ದಂಗೆ ರೀ ನೀವರಿ. ನಾವು ದೇವ್ರಂತೂ ನೋಡಿಲ್ಲ ರೀ, ನಿಮ್ಮ ರೂಪದೊಳಗೆ ನಾವು ನೋಡಾಕತ್ತೀವಿ ರೀ. ಹಾಗಾಗಿ ನೀವಿದ್ರೆ ನಾವೆಲ್ಲ ರೀ ಮೇಡಮ, ನೀವೆಲ್ಲರೂ ಇರಲ್ಲ ಅಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ ನಮ್ಮ ದೇವ್ರುಗಳು. ಹಾಗಾಗಿ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ರೀ ಎಲ್ಲರಿಗೂ. ಇವತ್ತು ನಾನು ಟಿ ವಿ ತೊಗೊಂಡೆ, ನಾವೆಲ್ಲ ಚೆಂದಾಗಿ ನಾವು ಊಟ ಮಾಡಾಕತ್ತೀವಿ, ನಾವು ಚೆಂದಾಗಿ ಎಲ್ಲರೂ ಓಡಾಡಕತ್ತೀವಿ ಮಾಡಾಕತ್ತೀವಿ ಅಂದ್ರೆ ಅದಕ್ಕೆಲ್ಲ ಕಾರಣನ ನೀವು ಫ್ರೆಂಡ್ಸ. ನಾವು ಪಡ್ ಕಷ್ಟ ಪಡ್ತೀವಿ, ಆದರೆ ಅದಕ್ಕೆ ಪ್ರತಿಫಲವಾಗಿ ಸಿಗಬೇಕಲ್ರಿ. ಹಾಗಾಗಿ ನೀವೆಲ್ಲರೂ ನನಗೆ ಸಿಕ್ಕಿದ್ದೀರಾ, ಅದನ್ನೋದೊಂದು ದೊಡ್ಡದಂದ್ರೆ ದೊಡ್ಡ ಖುಷಿ ಐತ್ರಿ ನನಗೆ. Thank you so much madam. ನಿಮ್ಮ ಖುಷಿ ಕಮೆಂಟ್ ನೋಡಿ ಭಾಳ ಖುಷಿ ಆತ್ರಿ ನನಗೆ. ಖುಷಿ ಐತ್ರಿಪ್ಪ ನಮ್ಮ ನಮ್ಮ ಬಂಗಾರಿ.
ಚಂದ ಕಾಣತಿದೆ,
ಹಾಂ ಮಸ್ತ್ ಆಗ್ಯಾವ ನೋಡ್ರಿ ಜ್ಯುವೆಲ್ಲರಿ ಹೆಂಗೆ ಕಾಣಕತ್ತಾವ ನನ್ನ ಮಗಳಿಗೆ ಅಂತ ಹೇಳಂದು, ನನಗೆ ಹೆಂಗೆ ಕಾಣಕತ್ತಾವ ಅಂತ ಹೇಳಂದು ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಅದ್ರಿ ಎಷ್ಟು ಚೆನ್ನಾಗದ ನೋಡ್ರಿ.
ಮಸ್ತ್ ಕಾಣತ್ತ ನೋಡ್ ಮಮ್ಮಿ ನಿನಗೂ.
ಹ್ಞೂ ಭಾರಿ ಅಂದ್ರೆ ಭಾರಿ ಚಂದ. ಇನ್ನೂ ಅದಾವ್ರಿ, ಇನ್ನೂ ಎಲ್ಲ ನಾವು ಟ್ರೈ ಮಾಡಿದ್ವಿ ಹೆಂಗೆ ಕಾಣಿಸ್ತಾವ ಅಂತ ಹೇಳಂದು. ಪೂರ ಭಾಳ ಅಂದ್ರೆ ಭಾಳ ಸಖತ್ತಾಗಿ ಕಂಡವ್ರಿ ಎಲ್ಲ, ಅಷ್ಟು ಚೆನ್ನಾಗಿ ಕಂಡು ನೋಡ್ರಿ ಇವೆಲ್ಲ. ಗ್ಯಾರಂಟಿ ಅದಾವ್ರಿ ಇವು. ಅದೇ ರೀ
ಫುಲ್ ಮಸ್ತ್ ಇದಾವ.
ಗ್ಯಾರಂಟಿ ಇದ್ರಿ ಇವು.
ನಾವು ನೋಡಿದ್ದೆ ಹದಿನೈದು ನಿಮಿಷನಾಗ ಬಂತ ಆರ್ಡ್ರ್.
ಹ್ಞೂ ಇವು ಅದಾವ್ರಿ ಜುಮ್ಕಿ ಬಿಂಡಲ್ಲಿ ಅದಾವ್ರಿ. ಹಾಕೋಲ್ಲ ನೀವು ಜುಮ್ಕಿ ಬಿಂಡಲ್ಲಿ? ನಾನು
ಅವು ಇವ ಚಂದ ಕಾಣತ್ತಾವ ತಡಿ.
ಜುಮ್ಕಿ ಬಿಂಡಲ್ಲಿ ಅದಾವ್ರಿ, ಭಾರಿ ಚಂದ ನೋಡ್ರಿ ಜುಮ್ಕಿ ಬಿಂಡಲ್ಲಿ ಕೂಡ. ಅದೇ ರೀ
ಹ್ಮ್.
ಚಂದ ಅದಾವ್ರಿ ಇವು. ನಿಮಗೆಲ್ಲ ಬೇಕಂತ ಹೇಳಿದ್ರೆ ನಾವು ಡಿಸ್ಕ್ರಿಪ್ಷನ್ ಒಳಗೆ ಇದನ್ನ ಕೊಡ್ತೇನೆ ಮಾರ್ದ ಲಿಂಕ್ ಹಾಕಿರ್ತೀವಿ ರೀ, ನೋಡ್ರಿ.
ಹ್ಞೂ ಲಿಂಕ್ ಹಾಕಿರ್ತೀರಿ
ನಿಮಗೆ ಇಷ್ಟ ಆದವರು ಆಸಕ್ತಿ ಇದ್ದವರು ತೊಗೋಬೋದು ನೀವು. ಮತ್ತು ಇಲ್ಲೆಲ್ಲ ಹುಬ್ಬಳ್ಳಿ ಧಾರವಾಡ ಒಳಗನ ನಿಮಗೆ ಒಂದು ಗಂಟೆ ಒಳಗನ ಬಂದು ತಲುಪ್ತಾವ್ರಿ ಇವು.
ಆರ್ಡ್ರ್.
ನಮಗೆ ಭಾಳ ತಾಗಿಲ್ರಿ, ಭಾಳ ಲೇಟೂ ಆಗ್ಲಿಲ್ಲ ನಮ್ಗೆ.
ಒಂದು ಹದಿನೈದು ನಿಮಿಷ
ಒಂದು ಹಾಂ ಒಂದು ಅರ್ಧ ತಾಸು ಆಗಲಿಲ್ಲ ನೋಡ್ರಿ, ಅಲ್ಲೇ ಬಂದ ಬಿಡ್ತೀರಿ. ಲೊಕೇಶನ್ ಕಳಿಸ್ರಿ ಅಂತಂದ್ರೆ ಲೊಕೇಶನ್ ಹಾಕಿದ್ವಿ ಬಂದ ಬಿಡ್ತೀರಿ. ಅಷ್ಟು ಫಾಸ್ಟ್ ಆದಂಥ ಇದ್ರ ಇದು ಸರ್ವಿ ಏನಂತಾರಲ್ರಿಪ್ಪ ಅದು, ಹಾಂ ಐತ್ರಿ, ಜಲ್ದಿ ಬರ್ತಾವ್ರಿ.
ಸರ್ವಿಸ್.
ಮತ್ತು ದೂರ ಇದ್ದವ್ರಿಗಾದ್ರೂ ಒಂದಿನ ಎರಡು ದಿನ ಶಿಪ್ಪಿಂಗ್ ಐತ್ರಿ, ಒಂದಿನ ಎರಡು ದಿನ ಆಗ್ಬೋದು ರೀ ಅಷ್ಟ ಬಂದು ನಿಮ್ಗೆ ತಲುಪ್ತಾವ್ರಿ.
ಆಲ್ ಇಂಡಿಯಾ ಶಿಪ್ಪಿಂಗ್ ಐತಂತ, ಆಲ್ ಇಂಡಿಯಾ.
ಗ್ಯಾರಂಟಿ I D ಇದ್ದವ್ರದಾರಿಪ್ಪ ಅವರು. ನಾವು ಇದಾಗಿದ್ವಿ ಅಂತಂದು ಎಲ್ಲರೂ ಹಂಗಿರಂಗಿಲ್ಲಲ್ರಿ.
ಹಾಂ
ಅವ್ರೇನೋ ಒಬ್ರು ಯಾರೋ ಒಬ್ರು ಹಂಗಿರ್ತಾರೆ ರೀ ಫ್ರಾಡ್ ಮಾಡೋರು. ಇವ್ರು ಆ ಥರ ಇಲ್ಲ ರೀ, ಇವರೆಲ್ಲ ಒಳ್ಳೆ ಜನ ಅದಾರ ರೀ, ಒಳ್ಳೆ ಇದು ಅದಾರ ರೀ ನೋಡ್ರಿ. ಇವೆಲ್ಲ ನಮಗೆಲ್ಲ ಇಷ್ಟೆಲ್ಲ ಕೊಟ್ಟು ಕಳ್ಸ್ಯಾರ ಇವನ್ನ. ನಮಗೂ ಖುಷಿ ಆಯ್ತ್ರಿಪ್ಪ ನೋಡಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕ ಚೆನ್ನಾಗಿ ಕಾಣಕತ್ತಾವ ಅಂತ ನಾವು ಅಂತೀವಿ. ನಿಮ್ಮ ನೋಡ್ರಿ ಹೆಂಗೆ ಕಾಣಕತ್ತಾವ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ನನಗೆ ರೀ, ಹೆಂಗೆ ಕಾಣಕತ್ತಿದ್ವು ಅಂತಂದ್ರೆ.
ಏ ಮಸ್ತ್ ಕಾಣತೈತಿ ಮಮ್ಮಿ ಈ ಸರ ಈ ಸರ ಎಲ್ಲ. ಈ ಚೈನ್ ನೋಡಿಲ್ಲಿ ಸೇಮ್ ಬಂಗಾರ ಟೈಪ್ ಕಾಣತೈತಲ್ಲ,
ಬಂಗಾರದ ರೀ, ಗ್ಯಾರಂಟಿ ಅದಾವ ನೋಡ್ರಿ ಅದೇ ರೀ.
ಫುಲ್ ಬಂಗಾರ ಟೈಪ್ ಕಾಣತೈತದ.
ಮತ್ತು ಬಳಿ ರೀ, ಬಳಿ ಸ್ವಲ್ಪ ದೊಡ್ಡ ಕಟ್ಕಸ್ಬೇಕಾಯ್ತ್ರಿ, ಅವು ಸಣ್ಣ ಬಂದವ್ರಿ ನಮಗೆ ಬಳಿ ಹಾಕೊಳಕ್ಕೆ ಆಗಕತ್ತಿಲ್ಲ ರೀ ನಮಗೆ, ಹೋಗೋಲ್ಲವ್ರಿ. ಈ ಥರ ಬ್ಯಾ ಇದು ಬಳಿನೂ ಸಿಗ್ತಾವ್ರಿ ನಿಮಗೆ ರೀ, ಎಂಥವು ಬೇಕಂತ ಹಾರ ಸಿಗ್ತಾವ್ರಿ ನೋಡ್ರಿ. ಖುಷಿ ಆಯ್ತು ರೀ ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಎಲ್ಲರದು ಊಟ ಆಗಿತ್ತು ರೀ. ಚಪಾತಿ ಮಾಡ್ಕೊಂಡಿದ್ವಿ, ಬೀನ್ಸ್ ಪಲ್ಯ ಮಾಡಿದ್ವಿ, ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ. ನಮ್ಮ ಸಣ್ಣಮ್ಮ ಬರತ್ತಾರ ರೀ, ನಮ್ಮ ಅಮ್ಮನ ತಂಗಿಯವ್ರಿ. ಹಾಗಾಗಿ ಸ್ವಲ್ಪ ಖಾರಿಜ್ ಪಲ್ಯ ಮಾಡಕೈತ್ರಿ. ಎಲ್ಲ ಹೆಚ್ಚಿಟ್ಕೊಂಡು ಉಳ್ಳಾಗಡ್ಡೆ ಅದೆಲ್ಲ ಹಾಕೀನಿ ರೀ. ಸಾರು ಐತ್ರಿ, ಅನ್ನ ಐತಿ, ಎಲ್ಲ ಐತ್ರಿ. ಅದು ಸ್ವಲ್ಪ ಖಾರಿಜ ಇರಲಿ ಅಂತಂದು ಖಾರಿಜ್ ಪಲ್ಯ ಮಾಡಾಕತ್ತೀನಿ ರೀ.
क्या भी बेटे को बहुत अच्छे है जी, गाली इंजन अवसर बारे के मालूम कोई पता नहीं क्या है करे
ಇಲ್ಲ ಅರ್ಶಿಯ ಮಾಡಕತ್ಲು ಖಾರಿಜ. ಏನು ಮಾಡ್ಬೇಕು? ಒಡ್ದು ಹಾಕ್ಬಿಡೋದು ಕುದಿಯಾಕತ್ತಂದ್ರೆ. ಉಳ್ಳಾಗಡ್ಡಿ ಜೋಡಿ ಕುದಿಲಿ, ಸ್ವಲ್ಪ ನೀರು ಹಾಕಿದ್ದೈತಲ್ಲ ಅದು.
वो वो के अंदर नहीं। हाँ, फुर्सत देखेंगे हम।
ಹಪ್ಪಳ ಊಟ ಮಾಡಕತ್ತೇನು ನೀನು?
हाँ, अच्छा है मेरे पास अम्मा।
ಹಪ್ಪಳ.
ಹ್ಞೂ ಹೊತ್ತತ್ಲೇ ಅದು ಇದನ್ನ ಬಂದ್ ಮಾಡು ಗ್ಯಾಸ.
नहीं नहीं, सुनो एक मिनट, सब भी छोटा बड़ा कैसा थी।
बस ये दो चार।
ಸಾಕು ಸಾಕು ಬಿಡು ಸಾಕು.
अब सुनो एक मिनट है। नहीं नहीं, अभी ज़्यादा नहीं छोड़ता अब मैं, ज़्यादा नहीं छोड़ता, क्यों मैं छोड़ता बैठना।
ಊಟ ಕೊಟ್ಟಿವ್ರಿ ನಾವೀಗ, ಎಲ್ಲರೂ ಬಂದ್ರಿ ಅವರು. ಪಲ್ಯ ಆಗಮಟ ಅಂತ ಅದು ಬಂದ ಬಿಟ್ರೆ ಊಟ ಕೊಟ್ಟೆ. ನಾವು ಒಂದು ಸ್ವಲ್ಪ ಅನ್ನ ಉಂಡೇರಿಪ್ಪ. ನನಗೂ ಯಾಕೆ ಹೊಟ್ಟೆ ಸಣ್ಣ ಚಪಾತಿ ಅಷ್ಟೇ ತಿಂತೇರಿ. ಹಂಗಾಗಿ ನಮ್ಮ ಮರ್ಷಿ ಈಗ ಬಂಡೆ ತಿಕ್ಕ ಈಗ ಬಂಡೆ ತಿಕ್ಕ ಮೊದ್ಲು ಮತ್ತೆ ಬಂಡೆ ನೋಡ್ತಾರೆ ನಮ್ಮ ಮರ್ಷಿ ರೀ. ನೋಡ್ರಲ್ಲಿ
ಇಲ್ಲಿ ಬಂದ ಕೂಡಲೇ.
ಅಲೈನಾ, ಓಯ್ ಅಲೈನಾ, ನೋಡ್ರಲ್ಲಿ ಇನ್ನೂ ನಡ್ಯಾಕತ್ತದಿಲ್ರಿ. ಯಾವಾಗ ನೋಡಿದ್ರಿ ನೀವು? ಈಗ ನಡ್ಯಾಕತ್ತಾಳ್ರಿ ಈಕಿ, ಅಡ್ಡಾಡಕತ್ಲಿ ಈಗ.
ಮಾತಾಡ್ತಾಳ್ರಿ.
ಹ್ಞೂ ನಿನ್ನ ಹೆಸ್ರೇನ್ವಾ? ಅಪ್ಸ ಅಂತ ನೋಡ್ರಿ ಈಕಿ. ಅವ್ರ ಅಕ್ರಿ ಈಕಿ, ಅಲೈನರ್ ಅಕ್ಕ. ಅವ ಅಲೈನರ್ ತಮ್ಮ, ಅಣ್ಣ ರೀ.
ಅಣ್ಣ ಭಯ್ಯ.
ಹ್ಞೂ ಅಣ್ಣ ರೀ. ಈಕಿ ಯಾಸ್ಮಿನ್ ರೀ. ಇವರು ನಮ್ಮ ಸಣ್ಣಮ್ಮ ರೀ. ರಿಯಾಜ್ ಮುಚ್ಕೊಂತಿಯಲ್ಲ ಮಕನ? ಅಯ್ಯ ಅಯ್ಯ, ಮಕ ಮುಚ್ಕೊಳಕತ್ನ ನಮ್ಮ ರಿಯಾಜ್ ರೀ. ಈಗ ನಮ್ಮಮ್ಮ ಬಂದಾರಲ್ರಿ ಸಣ್ಣಮ್ಮ, ಹಾಗಾಗಿ ಇದು ಅಡ್ಗೆ ರೀ. ಆಕೆ ನಮ್ಮ ರಜೆ ನಾಳೆ ಊರಿಗೆ ಹೋಗಿ ಅನ್ನಕತ್ತಾರ. ಹಾಗಾಗಿ ಹೊಟ್ಲೆ ಅದಾಳ್ರಿ ಪಾಪ ಆಕಿನ. ಚಿಕನ್ ಪಲ್ಯ ಒಗ್ಗರಣೆ ಅನ್ನ ಉಣ್ಣಂಗೆ ಆಕೈತೆ ಅಂತ ಆಕಿಗೆ. ಅದಕ್ಕೆ ಅದನ್ನ ಮಾಡಕ್ಕೆ ರೆಡಿ ಮಾಡಕತ್ತಾರ ಅರ್ಶಿಯ. ಇವತ್ತು ಸೀರೆ ಒಂದು ಆಫರ್ ಇಟ್ಬಿಟ್ಟಿವಿ ನಮ್ಮ ರಿಯಾಜ್ ನೋಡ್ರಿ ಕರೆಯೋದು. ಹ್ಞೂ ರೀ ಹ್ಞೂ ರೀ ಸಾಕಾರ, ಬಂದಿರಿ ಬಂದಿರಿ, ಫೋನ್ ಬಂತಂತ ಕರೆಯಕತ್ತಾನ್ರಿ.
ಸಾಕು ಬಿಡು ಅರ್ಶಿಯ. ಹುರಿತೇನಮ್ಮ ಇದನ್ನು? ಕೊಬ್ಬರಿ ಹುರಿತೇನೆ? ಕೊಬ್ಬರಿ ಹಾಕಷ್ಟು, ಕೊಬ್ಬರಿ ಅಷ್ಟು ಹಾಕಿಬಿಡು. ನೀನು ಉಳ್ಳಾಗಡ್ಡಿ ಹೆಚ್ಚಿದ್ದಿಲ್ಲ, ಅನ್ನ ಕದಿಲ್ಲ ಅದು.
ಹಾಂ,
ಹಾಂ, ಅದಕ್ಕೆ ಕೊತ್ತಂಬರಿ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದು ಅಲ್ಲ ಬೆಳ್ಳುಳ್ಳಿ ಇದಕ್ಕೆ ಹಾಕ್ತೀನಿ ಪಲ್ಯಕ್ಕನ. ಇದನ್ನ ಪಲ್ಯಕ್ಕೆ ಹಾಕಿಬಿಡು, ಅನ್ನಕ್ಕೆ ಕೊಡ್ತೀನಿ ಅಂತ ನಾವ.
ಎದಕ್ಕೆ ಹಾಕ್ತೀನಿ?
ಹ್ಞೂ, ಹುರ್ಕ ನೀನು ಪಟ ಪಟ ಹುರ್ಕಂತ ತಮ್ಮ, ನಾ ಕೊಬ್ಬರಿ ಹೆಚ್ಚಿ ಕೊಡ್ತೀನಿ, ಕುಡ್ಗಲ್ಲಿ ಇಲ್ಲಿ ಹೆಚ್ಚಿ ಕೊಡ್ತೀನಿ ಪರ ಪರ ಅಮ್ಮ.
ಹುರ್ಕೊಳ್ಳಿ ಅದನ್ನು.
ನೋಡ್ತಾನವ.
ಹೆಂಗದ ರಜೆ ಸೀರೆ ಎಲ್ಲ?
ಬೇಷದವ್ರಿ ಭಾಬಿ, ಚಂದ ಅದಾವ.
ಮಸ್ತ್ ಅದಾವ
ಹ್ಮ್ ಇಂಥವೆಲ್ಲ ನೋಡಿ ಅಂತ ನೋಡಿದ್ರು ನಾವು ಜಗ್ಗು ಮನಸ್ಸು ಅಂತ.
ಅಂತ ಜಗ್ಗು ಮನ್ಸು ಅದಾವ ಅಂಥವು ಯಾರು ಮಾರಕ್ಕಿಲ್ಲ ಇವ. ನಾವು ಅಂಗಡಿ ಒಳಗೆ ಇರ್ಬೋದು, ಹಿಂಗೆ ಮನೆ ಒಳಗೆ ಯಾರು ತೊಗೊಂಬಂದು ಇಂಥವೆಲ್ಲ ಮಾರಕ್ಕಿಲ್ಲ.
ಹ್ಮ್ ಏ ಯಾರು ಬಿಡ್ರಿ ಬಿಡ್ರಿ ನಾವು.
ಇವು ನೋಡ್ರಿ ಇಂಥವ್ ಮೊದಲು ಭಾಳ ತಂದ್ ಮಾರಿದ್ವಿ
ನಾವ ನೋಡ್ರಿ ಈಗ ಮಾರಾಕತ್ತಿದ್ದು.
ಹ್ಮ್ ಮೆತ್ತಗ ಅದಾವ್ರಿ,
ಇಂತಾವು. ಹಾ,
ಹ್ಞೂ, ಭಾಳ ಮೆತ್ತಗದ,
ಮೆತ್ತಗ ನಾಕು.
ಇಂಥದೊಂದ್ ನಾ ತಗೊಂಡ್ಬಿಟ್ಟೆ ಗುಲಾಬಿದು.
ಫಂಕ್ಷನಿಗೆ ಹೋದ್ರು ಹ್ಮ್ ಫಂಕ್ಷನಿಗೆ ಹೋದ್ರು ಉಟ್ಕೊಂಡ್
ಗ್ರ್ಯಾಂಡ್ ಸೀರೆ ಅವು, ಗ್ರ್ಯಾಂಡ್, ಫುಲ್ಲು ಗ್ರ್ಯಾಂಡ್, ಮೆತ್ತಗದಾವ ಸೀರೆ. ಹ್ಞೂ
ಸ್ವಲ್ಪ ಹಾಕ್ತೀನಿ, ಎಲ್ಲಿಟ್ಟೆ ಗಡಿಯಾರ?
ಹೋದ್ರು ಚಂದ ಕಾಣ್ತಾವು.
ಹೌದು,
ಇದನ್ನ ಇಲ್ರಿ ಇನ್ನೇನ.
ಚಂದ ಅದಾವ.
ಇಲ್ಲಿಟ್ಟ ನೀನು ಟೈಮ್ ಇಡಾಕ ಬರುವಲ್ದಾಗ ಇದು.
ನಾನು ಇವತ್ತು ಸೀರೆ ಇವಾಗ ಸೀರೆ ಪ್ಯಾಕ್ ಮಾಡೋದಾತ್ರಿ ಇಷ್ಟೊತ್ತನ. ಅಡುಗೆ ಕಡೆ ಏನು ಲಕ್ಷಣ ಮಾಡಿಲ್ಲ ನಾನು. ಇವ ಎರಡು ಮಾಡಕತ್ತೀರಪ್ಪ ನನ್ನ ಮಕ್ಳು. ನಮ್ಮ ರಜೆ ಮಕ್ಕೊಂಡ್ರಿ ಇಲ್ಲಿ.
ಏ ರಗಡ ಆಗಿದ್ರಪ್ಪ.
ಹಾಂ, ಇರ್ಲಿ ಇಲ್ಲಿ ಮಕ್ಕೊಂಬಿಡ, ಮತ್ತೆ ಏನು ಮಾಡ್ತೀವಿ, ಸುಧಾರ್ಸ್ಕೊ. ಮಸಾಲೆ ಹಾಕಿದ ಮನೆ?
ಆತೇನವ ನಿಂದು?
ಹಾಂ ಹಾಂ, ಪ್ಯಾಕ್ ಮಾಡೋದಾತಮ್ಮ.
ಆತ್ ನಿಂದು.
ಅದಾವು ಇನ್ನೂ, ಅವರು ಅಡ್ರೆಸ್ ಬಿಟ್ಟಿಲ್ಲ, ಅಡ್ರೆಸ್ ಬಿಟ್ಟಿಲ್ಲ. ಇದು ಮಸಾಲೆ ಪೂರ ಹಾಕ್ಬಿಡೋಕಿಲ್ಲ,
ಉಪ್ಪ ಆಗೇತಂತೇನ?
ಉಪ್ಪಾಗೈತೆ. ಆಮೇಲೆ ಕಡೆ ಇದನ್ನ ಹಾಕ್ಬೇಕಲ್ಲ ಮಸಾಲೆ. ಮಸಾಲೆದೆಲ್ಲ ಹಾಕಿದ್ಮೇಲೆ ಇದು ಮಾಡ್ರಾ? ನೀ ಎಷ್ಟು ಹಾಕಿದ್ವ ನೀರು? ಅಯ್ಯಾರಿಪ್ಪ ಹಾಕ್ಬೇಕು ನೀರು ಇನ್ನೊಂದಿಷ್ಟು, ಇನ್ನೊಂದು ಸ್ವಲ್ಪ ಹಾಕ.
ಮೂರ
ಅರ್ಶಿನ ಪುಡಿನ ಹಾಕಿದ್ದೇನೆ ಅದಕ್ಕೆ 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 ಅರ್ಶಿನ ಅಷ್ಟು ಕಾಣಕಾಯ್ತಲ್ಲ, ಅದಕ್ಕೆ ಅಂದೆ ಅನ್ನಕ್ಕೆ ಕೇಳಿದ್ನವ, ಇವು ಹಂಗೆ ಕೊಡಕತ್ತೀರಿ.
ಎದಕ್ಕ? ಇಲ್ಲ ಇವ ಅರ್ಶಿನ ಪುಡಿ ಯಾರು ಹಾಕ್ತಾರ? ಅರ್ಶಿನ ಪುಡಿ ಹಾಕ್ತಾರ ನನಕ್ಕ?
ಇಲ್ಲಿ ನೋಡ್ರಿಪ್ಪ, ನಮ್ಮ ಅರ್ಶಿ ಹಾಕಿ ಮಸಾಲೆ ಮಾಡ್ಕೊಂಡು ಹಾಕಿ ಎಲ್ಲ ಇದು ಮಾಡ್ಕೊಂಡು ಹುರ್ಕೊಂಡು ಅದನ್ನು ಚಿಕನ್ ಪಲ್ಯ ರೆಡಿ ಮಾಡಾಕತ್ಲ. ಚಪಾತಿ ಮಾಡನ್ರಿ
ತಗೋ.
ಮಾಡ್ತೀಯಾ?
ಒಲಿಯವನ
ನಾನು ಲಟ್ಸ್ ಕೊಡ್ತೀನಿ, ಬೇಸ್ತೀಯಾ?
ನಾನು ಕೊಡ್ತೀನಿ ನನಗೆ.
ಹ್ಞೂ, ಯಾರಿಪ್ಪ ಚಪಾತಿ ಹಿಟ್ಟು ನಾದಕತ್ಲ, ಚಪಾತಿನ ಮಾಡೋಣ ಬಿಡಮ್ಮ ಅಂತಂದು. ಈಗ ರೊಟ್ಟಿ ಅವ ಬಡ್ಕೊಂತ ಕುಂದಿರ್ತಾನೆ, ಯಾಕಂದ್ರೆ ಅಲ್ಲಿ ಸಾರಿದು ಒಂದು ನೋಡಕ್ಕೆ ಹೋಗ್ಬೇಕ್ರೆ ನಾನು, ಹಾಗಾಗಿ ಬೇಡ ಚಪಾತಿನ ಮಾಡೋಣ ಅಲ್ಲ, ನಾದಿಟ್ಬಿಡುವ ಅಂತ ಹೇಳಿದೆ ಆಕಿಗೆ. ಸ್ವಲ್ಪ ಉಪ್ಪು ಹಾಕಿದಿಲ್ಲಮ್ಮ?
ನಾ ಅರ್ಧ ಅರ್ಧ ಉಪ್ಪು ಎಣ್ಣೆ ಎಲ್ಲ ಹಾಕಿ ತಗೋ, ಸೋಡಾ ಪುಡಿ.
ಹಾಕಿ. ಹಾಂ, ಅರ್ಶಿ ಅಷ್ಟ್ರಿಗಾಗ ಅಷ್ಟು ಮಾಡಮ್ಮ.
ಅರ್ಶಿನ ನೀರು ಹಾಕಿನ ಸ್ವಲ್ಪ.
ಅಷ್ಟು ಹಾಕಿದ್ರಿ ಚಿಕನ್ ಅಷ್ಟು ಹಾಕಿದ್ರನ? ಹಾಂ, ದೀಡ್ ಕೆ ಜಿ ತೊಗೊಂಬಂದಿದ್ದೀರಿ. ಮತ್ತೆ ಇರ್ಲತ್ತಂದ್ರೆ ಇವ್ರು ಕಬಾಬ್ ಮಾಡ್ಬೇಕಂತ ಅರ್ಧ ತೆಗೆದಿರ್ತಾರೆ, ಅದಕ್ಕೆ ಹೇಳಿದೆ ಮತ್ತೆ ಭಾಳ ಜನ ಹಾಕಿ ಸಾಲಲ್ಲ ಮತ್ತಂತಂದು.
ಅಷ್ಟು ಪಾಪುಲ್ ಪಾನಿ ಪಾನಿ ಎಷ್ಟು ಜರ್ದಾಲಿಸಿ
ನಾನು ಎರಡು ಮಕ್ಕಳು ಭರ್ಜರಿ ಕೆಲಸ ಒಳಗದ್ರ. ಏನಲ್ಲ, ನಾನು ನೀನು ಡ್ಯಾನ್ಸ್ ಮಾಡ್ತೀಯ ಅಂತ ಮಾಡೋವಲ್ಲವ? ಹಾಂ, <laughs> ಮಾಡಂಗಿಲ್ಲ? ನಾವು ನೋಡ್ತಿದ್ವಿ. ನೀ ಮಾಡ್ತೀನಪ್ಸ ಡ್ಯಾನ್ಸ್ ಮಾಡ್ತೀಯ? ಅಯ್ಯ ಮಾಡಮ್ಮ. ನಿಮ್ಮವ್ವ ಹೇಳ್ತಾಳ, ನಿಮ್ಮ ನಾನಿ ಹೇಳ್ತಾಳ ಡ್ಯಾನ್ಸ್ ಮಾಡ್ತಾಳ ನನ್ನ ಮೊಮ್ಮಗಳು ಅಂತ, ಅವ್ರು ಹೇಳ್ತಾರೆ ಡ್ಯಾನ್ಸ್ ಮಾಡ್ತಾಳ ನನ್ನ ಮಗಳು ಅಂತ, ರಜೆ ಹೇಳ್ತಾಳ. ಹಾಂ, <laughs> ಯಾವಾಗ ಮಾಡೋದು ನೀವು ಡ್ಯಾನ್ಸ್? ಹಾಂ, ಬೇಜಾರು ಬರಕೈತೆ ನಮಗೂ, ಮಾಡ್ರಿ. ಹಾಂ, ನಮ್ಮ ಯಾಸ್ಮಿ ಎಲ್ಲ ಸೀರೆ ಎಲ್ಲ ಎತ್ತಿ ಎತ್ತಿ ಇಡಾಕತ್ರಿ. ಇಲ್ಲಿ ಊಟ ಕೊಟ್ಬಿಟ್ರಾತ್ರಿ ಈಗ ಅವ್ರಿಗೆ. ಟೈಮ್ ನೋಡ್ರಿ ಅಲ್ಲಿ ಒಂಬತ್ತು ಗಂಟೆ ಹದಿನೈದು ನಿಮಿಷ ಆಯ್ತು. ಕಟ್ಟಿಸ್ತಿಲ್ಲ? ಇಲ್ಲ?
ಅರ್ಧ ಎರಡು ತಡಿಲೆ ವೇಸ್ಟ್ ನೋಡ.
ಹಾಂ.
ए
ಹೊಟ್ಟೆ ಹಸ್ತೇನಿಲ್ಲ ನಿಂಗೆ?
ಎರಡು ಮೂರು ಅದಾವ ತೊಂಬ ಇಲ್ಲಿ ಅದೊಂದು
ಹೊಟ್ಟೆ ಹಸ್ತಲ್ಲ
ಮೂರು ನಾಲ್ಕು
ಏನಂತಂದ್ರಿ ಅವನ?
ಅಲ್ಲದ ನೋಡು.
ಇನ್ನೊಂದು ಐದು
ಇಲ್ಲ ಅಂತ. ಹಾಂ ಹಾಂ.
ಹ್ಮ್, ಇದು ಅಲ್ಲ, ತೊಂಬ ಇಲ್ಲ.
ತಗೋಬೇ. ಇಲ್ಲೊಂದು ಐತಿ.
ಏ ಅಪ್ಸಾನ್ ಭಾಳ ಕೆಲಸ ಮಾಡ್ತಾಳ್ರಿಪ್ಪ,
ಅದನ್ನ ಕೊಳ್ಳೆ.
ತೊಂಬ ಅಸ್ಪ ಅಪ್ಸ ಅಪ್ಸಾಕ್ ಭಾಳ ಕೆಲಸ ಮಾಡಕತ್ತಾವ.
ಅಪ್ಸ ಭಾಳ ಕೆಲಸ ಮಾಡ್ತಾಳ್ರಿ. ಹಾಂ
ಇದೊಂದು
ಹ್ಮ್ ಹ್ಮ್
ನೋಡ್ರಿ ಹ್ಞೂ ನೋಡ್ರಿಪ್ಪ, ಅಪ್ಸಾಗ ಒಂದು ಕಮೆಂಟ್ ಹೇಳ್ರಿ ನೀವು ನಾಳೆ ಅಂದ್ರೆ ಮತ್ತೆ ಖುಷಿ ಆಕಾಳ್ರಿ ಅಪ್ಸಾರಿ, ಮತ್ತೆಲ್ಲ ಕೆಲಸ ಮಾಡ್ತಾಳ್ರಿ.
ಹ್ಮ್ ಹಾಂ, ಅದು ಒಂದು ಇಡ್ಬೇಕು ಇಲ್ಲಿ ಇಡಿ. ಕೆಲಸ ಚಲೋ ಮಾಡ್ತಾವಳಿಕೆ ಈಕಿನ ಇಲ್ಲೇ ಇಟ್ಕೊಳ್ಳೋ ಸುಖವ
ಹ್ಞೂ ಹ್ಞೂ ಇಟ್ಕೊಂಬಿಡಮ್ಮ, ನಿಮ್ಗೂ ಕೈಯಾಗ ಬಾಯಾಗ ಕರೆಕ್ಟ್ ಹಾಕಾಳ್ರಿ ಆಕಿ
ಇಲ್ಲೇ
ಹಾಕಾಳ.
ಕೆಲಸ ಕೇಳಾಕ್ರಿ.
ಹ್ಮ್, ಅವು
ಇಲ್ಲೇ ಐತಿ ಅವ್ರ ಊರು.
ಹಾಂ
ಎಷ್ಟದಾವೆ? ಐದು ಅದಾವ ನೀವು ಹೋಕ್ಕತ್ತವ ನಾಳೆ ಹೋಕ್ಕವು.
क्या
ಒಂದು ಬಿಚ್ಚಿ
ಮಸ್ತ್ ಅದಾವಳ್ರಿ ಅವು ಹೋಕ್ಕ.
ಮ್ಯಾಗ ಇಡ್ಬೇಕಂತ್ಲೇ
ತೋರ್ಸೋಣ.
देखे तो
ಮ್ಯಾಗ.
ಇಲ್ಲೊಂದು ಐತೆ ನೋಡು, ಅದ ಅದ್ರೊಳಗೆ ಸೀರಿದ ಇದನ್ನ ಕೊಡೋದ್ನ ಅಲ್ಲ, ಇಲ್ಲೈತೆ ಕೆಳಗೈತೆ
ಏದೇ ಅಮ್ಮ, ಏದೇ ಮಾಮ.
ಹ್ಮ್, ಆರದಾವ ನಾವು.
ಕೆಳಗೈತೆ. ಇಷ್ಟಕ್ಕೊಂದ ಸೀರೆ ಹೋದ್ರಿ ಇವತ್ತು, ಇವತ್ತು ಸೀರೆ ಭಾಳ ಹೋದ್ರಿ ನಮ್ಮ ನೋಡ್ರಿ.
ಹೌದು, ಆರದಾವ ನೋಡ್ರಿ, ಆರದಾವ ನೋಡ್ರಿ.
ಮೂರು ನಾಲ್ಕು ಮೂರು ನಾಲ್ಕು ತೊಗೊಂಡ್ರೆ ಒಬ್ಬರು,
अम्मा पार्टी बहुत अच्छा है, नरम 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 है हम
ಮತ್ತು ಅಲ್ಲೊಂದು ನಾಲ್ಕು ಅದಾವ್ರಿ.
ಅಪ್ಸ ತಂಬ ಇಲ್ಲ ಅದೊಂದು.
नरम नरम है।
ನಾವ್ ಬಂದಿದ್ದಕ್ ಹೋದ್ವೇನ್ರಿ
वहाँ बड़ी बकरी को
ಹಾಂ
ಶೀರಿ?
मिलता है वो
ನೀವು ಬಂದಿದ್ದಕ್ಕೆ ಹೋದು ನೋಡುವ ಸೀರೆ.
ನೋಡ್ರಿ ನಮ್ಮ ಮಕ್ಳು ಹೆಂಗ ಅದಾವ ಕಾಲು.
खेत में आने का है।
ಹಾಂ ಚಲೋ ಅದಾರವ ನಿಮ್ಮ ಕಾಲು
ಅಯ್ಯ, ಇದು ಮಕ್ಳ ಕಾಲ್ ನೋಡು.
हाँ, और आता का
ಕಾಲ್ಗುಣ ಚಲೋ ಅದಾವ ನಿಮ್ಮ ಕಾ ಮಕ್ಕಳು.
ನೋಡ, ಐದು ಆರು ಶೀರಿ ಹೋದ್ವು.
बहुत बेतंदा
ಹ್ಞೂ
ಅದು ಹತ್ತತ್ತಿ ಅದು ಸೀರೆ ಅದ್ರ
बहुत नरम है।
ಏ ಇನ್ನೊಂದು ಸೀನ ಒಂದ ಸೀಟ್ ಕೂಗಂದ್ಯಲ್ಲ ನೋಡಿ, ಇಲ್ವಾ ನಿನ್ನ ಮಕ್ಳು ಕಾಲ್ಗುಣ ಚಲೋ ಇಲ್ಲ ನೋಡು,
पानी
ಏ ಹಂಗೇನಿಲ್ರಿಪ್ಪ, ಇಲ್ಲಿ ನೋಡ್ರಿ ಅದೇ.
ನೋಡಲ್ಲಿ ನಿಮ್ಮ ತಮ್ಮನ ನೋಡಲ್ಲಿ ಒಂದ ಸೀ ಅಂತ
गिरा क्या नहीं गिराता।
ಅಲ್ಲಲ್ಲ, ಅವ ಶೀರ್ವಲ್ಲಕ್ಕ, ಇಲ್ಲಿ ನೋಡ್ರಿ.
ನಾಲ್ಕ ಇನ್ನೊಂದು ಸೀನ್ ಅಂದೆ, ಸೀನ್ ವಲ್ಲವ.
ನಾವು
ಆ ಮೆಣಸಿನ್ಕಾಯಿ ಇಡ್ಬೇಕ್ರಿ.
ಮೆಣಸಿನ್ಕಾಯಿ ಇಡುವ.
ಅಯ್ಯೋ ಅವ ಇಡ್ಸ್ಕೊಳಂಗಿಲ್ರಿ, ದೊಡ್ಡಾಗ್ಯಾನ್ರಿ.
ತೊಂಬ ಇಲ್ಲ ಅದೊಂದು ಸೀರೆ ತೊಂಬ ಇಲ್ಲ.
ನೋಡ್, ನನ್ ಮಗಳು ಹಾನಿ ಮಾಡಂತ ಅಂದ್ರ ನಾಳೆ ಇಷ್ಟು ಹೊಕ್ಕ ನೋಡ್ರಿ ಅವ.
ಹೋಗ್ಲಿವಾ, ನಿನ್ನ ಮಗಳು ಬಾಯಿಗೆ ಒಂದು ತೆಂಗಿನಕಾಯಿ ಹೊಡಿತೀನಿ.
ಹ್ಮ್ ಅಕ್ಕಿ ಬೈಗೆ ಹೊಡಿತಾರೆ.
ಹಾಂ ಹ್ಞೂ ಇಲ್ಲ ಆರಿಫ ಎಗ್ ರೈಸ್ ಮಾಡ್ಕೊಡಕತ್ತಾಳ್ರಿ ಆಸಿಫಿಗೆ. ಆಸಿಫ ಎಗ್ ರೈಸ್ ಆಮ್ಲೆಟ್ ಹಾಕೊಂಡು ತಿನ್ಬೇಕಿಲ್ಲಪ್ಪ ಹಬ್ಬಾಗ.
ಹಾ ಬನ್ನಿ.
ಅಯ್ಯೋ ಅವರಪ್ಪ ಉಳ್ಳಾಗಡ್ಡಿ ಹೆಚ್ಕೊಂಬಂದಾನ. ಉಂಡ್ರಿ ಅಪ್ಸ ನೀವ ಊಟ ಮಾಡಿದ್ರೆ? ಹಾಂ ಅಯ್ಯ ಅಲ್ಲೇನಾ ಊಟ ಮಾಡಿದೆ?
ನೀವು ತಗೊಂಡ್ರೆ ಒಂದು ಹೋಗ್ಬಿಡ್ರೆ ಆಯ್ತು.
ಹ್ಞೂ ಹೆಂಗಾಗೈತೆ ರಜಾ?
ಆ ಕಡೆ ತಗೊಂಬ್ರಿ, ಆ ಕಡೆ
ಚಲೋ ಐತ್ರಿ ಬಾಬಾ.
ನಿನ್ನ ಸ್ವಸ್ತ್ರ ಮಾಡಿದ ಅಡಿಗೆ ನೋಡೋದು ಚಲೋ ಆಗೈತೆ?
ಎಲ್ಲ ತಗೊಂಡು ಎಲ್ಲ ತಗೊಂಡು.
ಕೊಡಲ್ಲ ನಿಮ್ಮ ಅಣ್ಣಗೆ ಬೇಕಂತ. ರಿಯಾಜ ಹೆಂಗಾಗೈತಿ?
ಅಣ್ಣ.
ಹಾಂ ನಮ್ಮ ಸ್ಟೈಲ್ ನೋಡಿ ತೋರಿಸ್ಬೇಕಪ್ಪ ನೀನು, ಸೂಪರ್ ಆಗೈತೆ ಅಂತಂದು. ಸೂಪರ್ ಆಗೈತೆ ಅಂತ.
ಈ ರ್ಯಾಜ್ ಎಲ್ಲ ಕಾಡ್ಬಾರ್ದಿಲ್ಲೇ, ರ್ಯಾಜ್ ಎಲ್ಲ ಮಾಡ್ಬೇಕು ಅಲ್ಲೇ.
ಹಾಂ ಹಾಂ ಮಾಡಿ ಅಂತ ತಗೋರಿ.
ಹೆಂಗ್ ತಗೊಳ್ಳಲ್ಲಿ.
ಅಲೈನ ನೋಡ್ರಲ್ಲ ಅಲೈನ. ಹಾಂ ನಮ್ಮ ಮುನ್ನಾರ್ ಬಂದ್ರಿ. ಸುಲ್ತಾನ್ ಜಾಗ ಹಂಗಿಲ್ಲ ಮೈ ಕಡೆ ನೀಡ ಇಲ್ಲೇ ಬರೋಗೈತೆ ಮುನ್ನ, ನೀನು
ಏನಿಲ್ಲ.
ಅಲ್ಲೇ ಕುಂದಿರ್ತೀಯ? ಸುಲ್ತಾನ್ ಎಲ್ಲಿ ಹೋದ? ಐ ಸುಲ್ತಾನ
ಸುಲ್ತಾನ್ ಬರತ್ತಾನ ಊರಾಗ.
ಅಂಗಡಿಗೆ ಹೋದನ? ಅವ್ರ ಪಪ್ಪ ಗಾಡಿ ತರಕ್ಕೆ ಹೋದ ನನ್ನ ಮಾವ.
ಇಲ್ಲ, ತಗೊಂಬಂದ ನಾನು.
ಊಟ ಮಾಡಿ ಹೋಗಕತ್ರಿ ಇವ್ರು ಇಬ್ರು. ಅವ್ರ ಪಪ್ಪ ಗಡಿಕೆಲ್ ತೊಂಬ್ರಕ್ ಬಂದ್ರನ್ರಿ. ಏನಾತ? ಆ ಏನಾತ?
ಫೋನ್ ಐತಿ ನೋಡ್ತಾ ಅಂತ.
ಅದು ನೆನಪಿಲ್ಲ ಅವಂಗ. ರಿಟರ್ನ್ ತಗೋ ಆಗಲ್ಲೇಗ.
ಹ್ಮ್ ಅಯ್ಯೋ.
ಹ್ಞೂ ಮತ್ತು
इन्हें कई कोई अम्मा अल्लाह इसका मुंडे
ಹೋಯ್ ಏನು ಮಾಡಿದ್ರ ಅಮ್ಮ?
ಹ್ಮ್ ಕುಂಟಿರ್ ಮಾಮಿ.
ಸನಾ ಅಪ್ಪ ಅಮ್ಮ ಏನು ಮಾಡತ್ತಿದ್ರು? ಹೌದಾ, ಊಟ ಆಗಿತ್ತು ಅವ್ರದ್ದು.
ಹ್ಮ್.
सुल्तान में इसका मुंडे।
ಊಟ ಮಾಡಿದ್ರಿ, ಊಟ ಮಾಡಿ ನಾವು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ರೀ ಇಲ್ಲಿ. ನಂದು ನಮ್ಮ ಮಾರಿಪಂದು ಇಲ್ಲಿ ಎರಡು ರೊಟ್ಟಿ ತಿಂದು ಅನ್ನ ಉಂಡೆ ಅಂದ್ರೆ ಭಾಳ ತನ ವಾಕಿಂಗ್.
ಇವತ್ತು ರಜಾಪನ ಬಂದಾಳ.
ಹ್ಞೂ ಇವತ್ತು ರಜೆನ ಕರ್ಕೊಂಡು ಇಡಕತ್ತಿ ಬಾರ್ ಬಾ ಅಂತ ಹೇಳಂದು, ನಿನ್ನ ಮಗಂದು ವಾಕಿಂಗ್ ಮಾಡ್ಬಾ ಅಂತ ಹೇಳಂದ್ರಿ. ಅಡ್ಡಾಡಕತ್ತಾಳ್ರಿ ಆಕಿ.
ಹಾ.
ನೀವು ವಾಕಿಂಗ್ ಮಾಡಂಗಿಲ್ಲ ರಜೆ? ವಾಕಿಂಗ್ ಮಾಡಲ್ಲ ನೀನು?
ದಿನ ಇರಲ್ಲರಿ, ಮಾಡಿಲ್ಲ ಅಂದ್ರ
ಹ್ಞೂ ಅದ ಅಂತೀನಿ, ವಾಕಿಂಗ್ ಇರೋದ ಡೈಲಿ. ಹ್ಞೂ
ದಿನ ಮಾಡೋದ್ರಿ ಇದು.
ನಮ್ದೆಲ್ಲರದು ಊಟ ಆಯ್ತು ಫ್ರೆಂಡ್ಸ್. ಎಲ್ಲರಿಗೂ ಊಟ ಕೊಟ್ಟು ನಾವು ಊಟ ಮಾಡಿ ಮತ್ತು ಅವ್ರಿಗೆ ಹಾಸಿಗೆ ಬೇಕಾಗಿತ್ತು, ತೊಗೊಂಡೋಗಿ ಹಾಸಿಗೆ ಕೊಟ್ಟು ಅವರಿಗೆಲ್ಲ ಹಾಸಿಗೆ ಕೊಟ್ಟು ಈಗ ನಾನು ಮಕ್ಕೊಳಕ್ಕೆ ಬಂದೆ ರೀ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.